ಕದ್ದವನು ವಾಪಸ್ ಕೊಟ್ರೆ ಕಳ್ಳ ಅಂತ ಆಯ್ತಲ್ಲಪ್ಪ.
ಪಿಕ್ ಪಾಕೆಟ್ ಮಾಡ್ಬಿಟ್ಟು ತಿರ್ಗಾ ವಾಪಸ್ ಜೋಬಲ್ಲಿ ಇಟ್ಬಿಟ್ಟಿದ್ದೀನಿ ಅಂದ್ರೆ ಹೆಂಗಾಗುತ್ತೆ ಅದು?
ಏನು ಒಳಕ್ಕೆ ಹೋಗಿ ಕಂಬಿ ಎಣಿಸ್ಬೇಕಾಯ್ತದೆ ಅಂದ್ಬಿಟ್ಟು ಇವಾಗ ಹಿಂಗೆ ಮಾಡ್ತಾರೆ ಅಷ್ಟೇ.
Please you are resign to chief minister, ಆರಾಮಾಗಿರು.
ಹಳ್ಳಿಲಿರೋ ರೈತನಿಗೂ ಗೊತ್ತಾಗ್ಬಿಟ್ಟದೆ ಇವ್ರು ಮಾಡ್ತಾರೋ ಮೋಸದ ಕೆಲಸ.
ಅಧಿಕಾರದಲ್ಲಿ ತನಿಖೆ ಆದ್ರೇನೋ ಇನ್ಫ್ಲುಯೆನ್ಸ್ ಉಪಯೋಗಿಸ್ಬಿಟ್ಟು ಅವ್ರು ಎಲ್ಲ ಕಳ್ಳರ ಥರ ಹೊರಗೆ ಬರ್ತಾರಲ್ಲ.
ಈಗ ಒಪ್ಕೊಂಡಂಗೆ ಅದು ಕಳ್ತನ ಮಾಡಿದ್ಮೇಲೆ ವಾಪಸ್ ಕೊಡ್ತೀನಿ ಅಂದ್ರೆ ಕಳ್ಳ ಅಲ್ವೇನ್ರಿ?
ಈಗ ಇವರು ಕೆಸರಿನಲ್ಲಿ 3 ಎಕರೆ ಜಮೀನು ಕೊಟ್ಬಿಟ್ಟು ಮೊಸರಲ್ಲಿ ತುಪ್ಪದಲ್ಲಿ ಸೈಟ್ಗಳು ತಗೊಂಡಿದ್ದಾರೆ.
ನಾನು ಸಾಚ ಅಂತಾನೆ 50 ಕೇಸು ಮುಚ್ಚಾಕೊಳ್ಳೋಕ್ಕೋಸ್ಕರ ACB ತಂದ ಪುಣ್ಯಾತ್ಮ.
ನೀನು ಅಧಿಕಾರ ಇರೋವರೆಗೂ ಯಾವುದು ಆಗಲ್ಲ, ಅದು ಬದಲು ರಿಸೈನ್ ಮಾಡು, ಬಟ್ ಬೆಟರ್ ಥಿಂಗ್ that.
ಎಲ್ಲ ಆದ್ಮೇಲೆ ಇನ್ನೇನು ED entry ಆಯ್ತು, ಇನ್ನು CBI entry ಆದ ತಕ್ಷಣ ನಾನು ಯಾಕ್ರಿ ಮಾಡ್ಬೇಕು? ಅದು ಮೊದಲೇ ಮಾಡಿದ್ರೆ ಮಾನ ಮರ್ಯಾದೆ ಉಳ್ಕೊಳ್ಳಲ್ವ ಅವ್ರಿಗೆ? ಅವೆಲ್ಲ ಬೇಕು ಅಂತ ಮಾಡ್ತಾ ಇರೋದು. ಇನ್ನೇನು ಒಳಕ್ಕೆ ಹೋಗಿ ಕಂಬಿ ಎಣಿಸ್ಬೇಕಾಯ್ತದೆ ಅಂದ್ಬಿಟ್ಟು ಇವಾಗ ಹಿಂಗೆ ಮಾಡ್ತಾರೆ ಅಷ್ಟೇ. 100% ಆಗ್ಲೇಬೇಕು ರೀ. ನಮ್ಮ ಮೇಲೆ ಶಾಸಕಾಂಗ ಇನ್ನೂ ನ್ಯಾಯಾಂಗ ಉಳಿದಿದೆ. ಶಾಸಕಾಂಗನೂ ಸಾಯಿಸ್ಬಿಟ್ರು, ಕಾರ್ಯಾಂಗನೂ ಸಾಯಿಸ್ಬಿಟ್ರು, ನ್ಯಾಯಾಂಗ ಅಂದ್ರೆ ನೋಡ್ಕೊಂಡೋದು ಅದಕ್ಕೂ ಹಾಕ್ತಾರಲ್ಲ ಕತ್ರಿನ.
ನಿಮ್ಗೆ ಅನ್ಸುತ್ತೆ ಸರ್, ಈಗ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿರುವಾಗಲೇ
ಇರುವ ಆಗಲ್ಲ, 100% ಆಗಲ್ಲ. ಅದು ಮುಚ್ಚಾಕ್ಬಿಡ್ತಾರೆ. SIT ಇವರಲ್ವೇನ್ರಿ? SSIT ಅಂದ್ರೇನು? ಸಿದ್ದರಾಮಯ್ಯ ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ. ಏನು ಮಾಡಲ್ಲ ಸರ್ ಅವ್ರು ಪಾಪ ಎಲ್ಲರೂ ಹುಡುಕ್ತಾರೆ, ಯಾವ್ಯಾವದೇ ಬಚಾವಕ್ಕೆ ಯಾರನ್ನು ಹುಡಿಕೊಂಡು ಏನೇನೋ ಮಾಡ್ತಾರೆ. ಅದೆಲ್ಲ ಇರ್ತಿದೆ ಬಿಡಿ ಸರ್. ಜನಗಳಿಗೆಲ್ಲ ಇವಾಗ ಇವನು ಹಳ್ಳಿಲಿರೋ ರೈತನಿಗೂ ಗೊತ್ತಾಗ್ಬಿಟ್ಟದೆ ಇವ್ರು ಮಾಡ್ತಾರೋ ಮೋಸದ ಕೆಲಸ. ಪಾರದರ್ಶಕ ಅಲ್ಲ ಸ್ವಾಮಿ, ಪಾರದರ್ಶಕ ಎಲ್ಲಿ ಮಾಡ್ತಾರೆ? ನಾನು ಸಾಚ ಅಂತಾನೆ 50 ಕೇಸು ಮುಚ್ಚಾಕೊಳ್ಳೋಕ್ಕೋಸ್ಕರ ACB ತಂದ ಪುಣ್ಯಾತ್ಮ. ಎಲ್ಲಿ ಮುಚ್ಚಾಕ್ಬಿಟ್ರಲ್ಲ 50 ಕೇಸ್ನ. ಹಗರಣ ಮಾಡ್ದೆ ಅದಕ್ಕೆ ಏನು KCB ತಂದ್ರು, ಲೋಕಾಯುಕ್ತ ಹಾಕಿ ಮುಚ್ಚಿದ್ರು. ಈಗ ಹೈಕೋರ್ಟ್ ಏನಾರ ಇಲ್ಲ ಅಂದ್ರೆ ACBನ ಫುಲ್ ಬೀಗ ಹಾಕ್ಬಿಟ್ಟಿರೋರು. ಏನೋ ಹೈಕೋರ್ಟ್ ಆದೇಶ ಮಾಡ್ತಾ ಇದ್ದಕ್ಕೆ ಸರಿ ಆಯ್ತು. ಈಗ ಸಿಂಗಿನ ಕಾರ್ಸಿದೆ ಅಂತ ಎಲ್ಲಿಂದ ಡೆಲ್ಲಿಂದ ಇಲ್ಲಿ ಅಂತಂತ ಮೇಧಾವಿಗಳು ಲಾಯರ್ಗಳು ಇಲ್ವಾ ನಮ್ಮ ಕರ್ನಾಟಕದಲ್ಲಿ? ಎಲ್ಲ ಇರೋದೇ. ನಮಗೂ ನೋಡಿ ನೋಡಿ ಪೇಪರ್ ಓದಿ ಓದಿ ಬೇಜಾರಾಗ್ಬಿಟ್ಟದೆ. ಸಿದ್ದರಾಮಯ್ಯ 3 ದಿವಸದಲ್ಲಿ ಇರೋದೇ ಇದಕ್ಕೆ ಇದನ್ನೆಲ್ಲ ಮುಚ್ಚಾಕಳಕ್ಕೆ ಹೋಗೋಣ. ಅವನು SIT ಬಿಟ್ಬಿಡಿ ಸರ್, ನೀವು ED ಕೊಡಿ, CBI ಕೊಡಿ, ವಿತಿನ್ ವೀಕ್ ಒಳಗಡೆ ಅವ್ನು ಒಳಗಡೆ ಹೋಗ್ತಾರೆ. ಇಡೀ ಅವ್ನ ಕುಟುಂಬ ನಾಲ್ಕು ಯಾರ ಮೇಲೆ FIR ಹಾಕಾರೆ ಅವರೆಲ್ಲ ಒಳಗಡೆ ಹೋಗ್ತಾರೆ.
ಆಯ್ತಪ್ಪ, ನಾನೀಗ ಕಳ್ತನ ಜೈಲಿಗೆ ಹಾಕ್ತಾರೆ, ನನ್ನನ್ನು ನಾನು ವಾಪಸ್ ಕೊಟ್ಟರೆ ನನ್ನನ್ನು ಕಳಿಸ್ತಾರಾ ಜಡ್ಜು?
ಇಲ್ಲ, ಕಳ್ತನ ಮಾಡಿದ್ರೆ ಕಳ್ತನನೇ ಅದು.
ಕಳ್ತನನೇ, ಕಳ್ತನ ಕಳ್ತನನೇ ರೀ. ಎಲ್ಲರೂ ಕಳ್ಳರೆ. ಅವನು ಅಷ್ಟಷ್ಟು ಕಳ್ತನ ಮಾಡಿ ನಾನು ಸತ್ಯವಂತ, ನಾನು ಇದು ಅಂತ ಹೇಳ್ತಾನಲ್ಲ. ಎಲ್ಲ ಇದೆಲ್ಲ ಬೇಡವಾದ ಮಾತುಗಳು, ಜನರಿಗೆ ಮೋಸ ವಂಚನೆ ಮಾಡುವಂಥದ್ದು. ಅಧಿಕಾರದಲ್ಲಿ ತನಿಖೆ ಆದ್ರೇನೋ ಇನ್ಫ್ಲುಯೆನ್ಸ್ ಉಪಯೋಗಿಸ್ಬಿಟ್ಟು ಅವ್ರು ಎಲ್ಲ ಕಳ್ಳರ ಥರ ಹೊರಗೆ ಬರ್ತಾರಲ್ಲ.
ಈಗ ಒಪ್ಕೊಂಡಂಗೆ ಅದು ಕಳ್ತನ ಮಾಡಿದ್ಮೇಲೆ ವಾಪಸ್ ಕೊಡ್ತೀನಿ ಅಂದ್ರೆ ಕಳ್ಳ ಅಲ್ವೇನ್ರಿ? ಸಮಾಜದಲ್ಲಿ ಅವ್ರನ್ನೇನಂತಾರೆ ಹೇಳಿ, ಕಳ್ಳರು ಅಂತಾರೆ ಅಲ್ವಾ? ಅದನ್ನ ನಾವು ಸಾಧನೆ ಮಾಡಿ ಕಾನೂನಿನಲ್ಲಿ ನಾವು ಅಲ್ಲ ಅಂತ ಸಾಧನೆ ಮಾಡಿದ್ರೆ ಮಾತ್ರ ಅದು ಒಪ್ಕೊಳ್ದೇ ಇರೋದು ಅವರು ಇದಾಗ್ತಾ ಇತ್ತು ಅಲ್ಲ. ಸಮಾಜದಲ್ಲಿ ಈ ಥರ ಮಾಡ್ಕೊಂಡೇ ಹೋದ್ರೆ ಗಣ್ಯ ವ್ಯಕ್ತಿಗಳು ಸಾಮಾನ್ಯ ಜನಕ್ಕೆ ಎಲ್ಲಿ ನ್ಯಾಯ ಸಿಗ್ತದೆ? ಕಾನೂನಲ್ಲಿ ನ್ಯಾಯ ಸಿಗ್ತದ? ನ್ಯಾಯದ ಬಿಟ್ಟು ನ್ಯಾಯ ಕೊಡೋಕ್ಕಾಗ್ತದ? ಈ ಥರ ಸಮಸ್ಯೆಗಳು ಭಾಳ ಬಂದಾಗ ಸಾರ್ವಜನಿಕ ವಲಯದಲ್ಲಿ ಯಾರ್ಯಾರು ನಂಬೋದಕ್ಕೆ ಕಷ್ಟ ಆಗ್ತದೆ. ನ್ಯಾಯಪೀಠ ನ್ಯಾಯಯುತವಾಗಿ ತೀರ್ಪನ್ನು ಕೊಟ್ಟಾಗ ಅದು ಎಲ್ಲ ಜನ ಒಪ್ಕೊಂಡಾಗ ಮಾತ್ರ ಸಾಧ್ಯ.
ಈಗ ನಾನೇ ಸರ್, ಈಗ FIR ಹಾಕಿದ ಮೇಲೆ ನಾವು ಆನ್ಸರ್ ಮಾಡ್ತೇವೆ ಅಂದ್ರೆ ಏನಾಗುತ್ತೆ? ರಿಟರ್ನ್ ಕೊಡ್ತೇವೆ ಅಂದ್ರೆ ಇಷ್ಟು ದೂರ ಪಬ್ಲಿಸಿಟಿ ಆಗಿದ್ದರಿಂದ ಕೊಡ್ತಾಗಿದ್ದಾರೆ. FIRಗೆಗೋಸ್ಕರ ಅಲ್ಲ ಅದು. ಪಬ್ಲಿಸಿಟಿ ಇಷ್ಟ ಆಗಿಲ್ಲ ಅಂದ್ರೆ ಅವ್ರನ್ನ ಕೊಡಲಕ್ಕೆ ಹೋಗಿಲ್ಲ. ಯಾರಾಗಿದ್ರು, ನಾನಾಗಿದ್ರು ಅದೇ ಅಲ್ವಾ? ಅವ್ರನ್ನ ಬಿಡ್ರಿ, ನಾನಾಗಿದ್ರು ಸೇಮ್ ತಪ್ಪಲ್ಲ ಅದು.
ಎಲ್ಲ ಇವಾಗ ಗೊತ್ತಾಗ್ತಿದೆ. ಸೊ ಅದೇ ಸುಳ್ಳ ನಿಜಾನ? ಇವಾಗ ಸೊ ನಿಜ ಆಗಿದ್ರೆ ಯಾಕೆ ಅವರು I mean ಸೈಟ್ ವಾಪಸ್ ಕೊಡ್ತೀನಿ ಅಂತ ಯಾಕೆ ಹೇಳ್ತಾರೆ? ಇವಾಗ ಏನೋ ಅವ್ರದ್ದು ಒಂದು ತಪ್ಪಿದೆ ಅಂತ ಗೊತ್ತಾಗಿರ್ಬೇಕು, ಇವಾಗ ಸೈಟ್ ವಾಪಸ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. Simple logic. ಇಲ್ಲಾಂದ್ರೆ ಫೈಟ್ ಮಾಡ್ಬೋದಿತ್ತಲ್ಲ. ಇಲ್ಲ ನಾನು ಕದ್ದಿಲ್ಲ, ನಂಗೆ ಬೇಡ, ನಾನು ನಂದೇ, ಅದು ಪ್ರೂವ್ ಮಾಡಲಿ. ಕೋರ್ಟಿದೆ, ಕೋರ್ಟಿಗೆ ಬಂದಿದೆ, ಪ್ರೂವ್ ಮಾಡ್ಕೊಳ್ಳಿ ಅವರೇನೆ.
ಈಗ ಹೆಚ್ಚು ಕಮ್ಮಿ 10 ವರ್ಷದಿಂದ ಪಬ್ಲಿಕ್ಗೆ ಯಾರಿಗೂ ಒಂದು ಸೈಟು ಅಲಾಟ್ ಮಾಡಿಲ್ಲ. ಈಗ ಇವರು ಕೆಸರಿನಲ್ಲಿ 3 ಎಕರೆ ಜಮೀನು ಕೊಟ್ಬಿಟ್ಟು ಮೊಸರಲ್ಲಿ ತುಪ್ಪದಲ್ಲಿ ಸೈಟ್ಗಳು ತಗೊಂಡಿದ್ದಾರೆ. ಮತ್ತೆ ಈಗ ಅದು ವಾಪಸ್ ಕೊಟ್ಟಿದ್ದೀನಿ ಅಂದ್ರೆ ಎಲ್ಲ 300 ಜನದ ಮೇಲೆ ಆ ಥರ ತಗೊಂಡಿದ್ದಾರೆ ಸೈಟ್ಗಳು ಎಲ್ಲ, ಆಲ್ಟರ್ನೇಟಿವ್ ಅದು ಇದು ಅಂತೇಳಿ. ಅವರೆಲ್ಲ ಸರೆಂಡರ್ ಮಾಡಬೇಕು. ಮಾಡಿ ಈಗ ಹೈಕೋರ್ಟಲ್ಲಿ ಡಿಸಿಷನ್ ಕೊಟ್ಬಿಟ್ಟಿದ್ದಾರೆ ನಾಗಮೋಹನ್ ಪ್ರಸಾದ್ ಅವರು, ಈ ಥರ ಇದೇ ಥರ ಎಲ್ಲ ಮಾಡಿದ್ದೀರಾ, ಮಾಡಬಾರ್ದು ಅಂತ. ದಯವಿಟ್ಟು ಇನ್ನು ಮುಂದೆ ಈಗ ವಿಧಾನಸೌಧದಲ್ಲಿರೋರು ಜೈಲ್ಗೆ ಹೋಗ್ತಾ ಇದ್ದಾರೆ, ಜೈಲಲ್ಲಿರೋರು ವಿಧಾನಸೌಧಕ್ಕೆ ಬರ್ತಾ ಇದ್ದಾರೆ. ಅಲ್ಲ, ಈಗ ಪಿಕ್ ಪಾಕೆಟ್ ಮಾಡ್ಬಿಟ್ಟು ತಿರ್ಗಾ ವಾಪಸ್ ಜೋಬಲ್ಲಿ ಇಟ್ಬಿಟ್ಟಿದ್ದೀನಿ ಅಂದ್ರೆ ಹೆಂಗಾಗುತ್ತೆ ಅದು? ಇವಾಗ ದುಡ್ಡು ತಗೊಂಡಿದ್ದಾರೆ ಅಂತ ಆಯ್ತು, ಪಿಕ್ ಪಾಕೆಟ್ ಮಾಡಿದ್ರೆ ಏನ್ ಹೆಂಗಾಯ್ತು? ವಾಪಸ್ ಕೊಡ್ತೀನಿ ಅದೇ ಹೆಂಗ ಅದು ತಪ್ಪಾಗುತ್ತಲ್ಲ. ಹೈಕೋರ್ಟ್ ಬೇರೆ ಡಿಸಿಷನ್ ಕೊಟ್ಬಿಟ್ಟಿದಾರಲ್ಲ, ಗವರ್ನರ್ ಆರ್ಡರ್ ಕೊಟ್ಟಿದ್ದಾರಲ್ಲ, ಇದೆಲ್ಲ ಇರ್ಬೇಕಾದ್ರೆ ಶುದ್ಧವಾಗಿರ್ಬೇಕು. ಹಿಂದಿನ ಕಾಲದಲ್ಲಿ ನಿಜಲಿಂಗಪ್ಪನವರು, ವೀರೇಂದ್ರ ಪಾಟೀಲ್ನವರು ಇವರೆಲ್ಲ ಬೆಳಿಗ್ಗೆ ಅವ್ರ ಮೇಲೆ ಒಂದು ತನಿಖೆ ಬಂತು ಅಂದ್ರೆ ತಕ್ಷಣ ರಾಜೀನಾಮೆ ಬಿಟ್ಟು ಅವ್ರ ಗೌರವ ಉಳಿಸ್ಕೊಂಡಿದ್ದಾರೆ. ಬರೋದಿಲ್ಲ ಅದು ಪರಿಶುದ್ಧ ಬರೋದಿಲ್ಲ. ಕೆಸರಲ್ಲಿ ಜಾಗ ಕೊಟ್ಟು ಮೊಸರು ತುಪ್ಪ ತಗೊಂಡ್ಮೇಲೆ ಆಗೋಯ್ತು, ಬಾಯಿ ಬಾಯಿ ಒರೆಸ್ಬಿಟ್ಟಿದ್ದಾರೆ. ಆಡ್ ತಿಂದು ಕೋತಿಗೆ ಒರೆಸ್ದಂಗೆ ಒರೆಸ್ಕೊಂಡ್ಬಿಟ್ಟವ್ರು ಈಗ. ಅದರಿಂದ ಅವರು ಬೇರೆಯವ್ರಿಗೆ ಅವಕಾಶ ಕೊಡ್ಲಿ ಅಂತ ಕೇಳೋಣ. ಇವ್ರಿಗೆ ಪವರ್ ಇರ್ತದೆ, ಅಧಿಕಾರದ ಇರೋ ಹೊತ್ತಿಗೆನೆ ಅದು ಅಲಾಟ್ ಆಗಿರೋದು. ಬೇರೆ ಪಾರ್ವತಿಗೂ ಕೊಡ್ಬೋದಾಯ್ತಲ್ಲ ಸೈಟ್ಗಳು, ಹಂಗೆಲ್ಲ ಬರಲ್ಲ, ಅಧಿಕಾರ ದುರುಪಯೋಗ ಆಗಿರ್ತದೆ.
ಇವಾಗ 14 ಸೈಟ್ ನನಗೆ ಬೇಡ, ನಾನು ಇದಕ್ಕೆ ಬಂದಿದ್ದು, ಅರ್ಶಿನ ಕುಂಕುಮಕ್ಕೆ ಬಂದಿದ್ದು ಅಂದರೆ ಬಂದಿರೋದೆಲ್ಲ ಅವ್ರಿಗೆ ಗೊತ್ತು, ಅದು ತಪ್ಪೇ, ಅದು ಕೊಡ್ತಾ ಇದ್ದಾರೆ, ಇನ್ನೇನು ಅದರಲ್ಲಿ ಇದೇನಿಲ್ಲ. ಕೊಟ್ಟರು ಅವ್ರ ಮೇಲೆ FIR ನಡಿಲೇಬೇಕು, ಎನ್ಕ್ವೈರಿ ಆಗಲೇಬೇಕು.
ಕಳ್ಳರು ಅಂತ ಆಯ್ತಲ್ಲ, ಕದ್ದವನು ವಾಪಸ್ ಕೊಟ್ರೆ ಕಳ್ಳ ಅಂತ ಆಯ್ತಲ್ಲಪ್ಪ. ಒಬ್ಬೊಬ್ಬ ಅಂತ ಕದ್ದಿದ್ದು ವಾಪಸ್ ಕೊಟ್ಮೇಲೆ ಅವ್ರು ಕಳ್ಳರು ಅಂತ ಆಯ್ತು. ಇನ್ನೇನು ಹೇಳೋದು ಅದು? ಅಲ್ಲಿ ಪ್ರೂವ್ ಆಯ್ತಲ್ಲ.
ಅದ್ರಲ್ಲೇನು ಹೇಳಂಗೆ ಇಲ್ಲ. ಇವಾಗ ತಪ್ಪಿತಸ್ಥ ಅಂದ್ರೆ ಬಿಡಕ್ಕಾಗತ್ತಾ? ತಪ್ಪು ಮಾಡಿದ್ಮೇಲೆ ವಾಪಸ್ ಕೊಟ್ಬಿಟ್ರೆ ತಪ್ಪು ತಪ್ಪುತ್ತಾ ಅಲ್ವಾ? ತಪ್ಪೇ ತಪ್ಪೆ. ಏನೋ ಒಂದು ಐಸಾ ಪೈಸಾ ಮಾಡಿ ಗೋಲ್ಮಾಲ್ ಮಾಡಿ ಕ್ಲೋಸ್ ಮಾಡ್ತಾರೆ.
ಇಷ್ಟು ದಿವಸ ಮಾಡಿದ್ದು ಮತ್ತು ಹೈಕೋರ್ಟ್ಗೆ ಹೋಗಿದ್ದು ಇವತ್ತು waste of time, waste of time. ಈಗ ನೀನು ಕೊಟ್ಟಿದಂಥ ಪತ್ರಕ್ಕೆ ವಾಪಸ್ ಕೊಟ್ಟ ಮೇಲೆ ಇದಕ್ಕೇನು ಆಕ್ಷನ್ ತಗೋತೀರಾ? ಒಪ್ಕೊಂಡಾದ್ಮೇಲೆ ನೀವು ಒಪ್ಕೊಂಡಾದ್ಮೇಲೆ ಇದಕ್ಕೇನು ಶಿಕ್ಷೆ ಇದೆ? ನೀವು ಮಾಡ್ಕೊಂಡಿದ್ದ ತಪ್ಪಿಗೆ ನೀವು ವಾಪಸ್ ಕೊಟ್ಬಿಡ್ತೀವಿ, ನಿನ್ನ ಕೇಸೆಲ್ಲ ವಾಪಸ್ ತಗೊಂಬಿಡಿ ಅಂದಮೇಲೆ ಸಾವಿರಾರು ಜನಕ್ಕೆ ಸಾವಿರಾರು ಜನಗಳು ಕೇಸ್ ಹಾಕೊಂಡಿರ್ತಾರೆ. ಅವ್ರದ್ದೆಲ್ಲ ಯಾವ ಥರದ್ರಿ ಇದೆಲ್ಲ? ಸರ್ಕಾರದಲ್ಲಿ ರಾಜಕಾರಣ ಮಾಡೋ ಅಂಥ ಕೆಲಸಗಳಿವಲ್ಲ ಇದು. ಇಷ್ಟು ವರ್ಷ 15 ದಿವಸ ನಾಗಭೂಷಣ್ ಅವರು ಕೋರ್ಟಲ್ಲಿ ಜಡ್ಜು ವಾದ ಮಾಡಿದ್ರಲ್ಲ, ಏನಕ್ಕೆ ಪ್ರಯೋಜನ? ಈ ಕೆಲಸನ ಅವತ್ತೇ ಮಾಡಿದ್ರೆ ಏನಾಗಿರೋದು ಒಪ್ಕೊಂಡಿದ್ರೆ? ಹಾಗಾದ್ರೆ ನೀನು ಕಳ್ಳ ಅಂತ ಮೇಲೆ ಗೊತ್ತಾದ ಮೇಲೇನು ಯಾಕೀಗ ಯಾಕೆ ಇಡಿ ಎಂಟ್ರಿ ಆದ ತಕ್ಷಣ ನಿಮ್ಗೆಲ್ಲ ಗೊತ್ತಾಗ್ಬಿಡ್ತಾ? ನೀನು ಅಧಿಕಾರ ಇರೋವರೆಗೂ ಯಾವುದೂ ಆಗಲ್ಲ. ಅದು ಬದಲು ರಿಸೈನ್ ಮಾಡು. But better thing that please you are resign to chief minister, ಆರಾಮಾಗಿರು.